ಸಿಸ್ಟರ್ ವಂದನಾ ಫ್ರಾನ್ಸಿಸ್ ಮತ್ತು ಸಿಸ್ಟರ್ ಪ್ರೀತಿ ಮೇರಿ ಬಂಧನ ಬಿಡುಗಡೆಗೆ ಹೆಚ್ಚಿದ ಒತ್ತಾಯ. ಛತ್ತೀಸ್ಗಢದಲ್ಲಿ ನಡೆದ ಈ ಬಂಧನಕ್ಕೆ ವಿರುದ್ಧವಾಗಿ ಕ್ರೈಸ್ತ ಧರ್ಮದ ಅನೇಕ ಧರ್ಮಗುರುಗಳು ಹಾಗೂ ಮತಬಾಂಧವರು, ಕುಲಬಾಂಧವರು ಈ ಒಂದು ದೇಶಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ.
ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಒತ್ತಾಯಿಸಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸಿಸ್ಟರ್ ಅವರ ಬಲವಂತದ ಮತಾಂತರದ ಆಧಾರದ ರಹಿತ ಆರೋಪಗಳ ಮೇಲೆ ಬಂಧಿಸಲಾಗಿರುವ ಸಿಸ್ಟರ್ ವಂದನಾ ಫ್ರಾನ್ಸಿಸ್ ಮತ್ತು ಬಿಡುಗಡೆಗಾಗಿ, ಸಿಸ್ಟರ್ಸ್ ರವರ ಬಿಡುಗಡೆಗಾಗಿ ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸಮುದಾಯ ಆನೇಕಲ್ನಲ್ಲಿ ಇವತ್ತು ನಾವು ಈ ಒಂದು ಪ್ರತಿಭಟನೆಯನ್ನು ನಡೆಸ್ತಾ ಇರುವಂತಹ ಉದ್ದೇಶ ಸಿಸ್ಟರ್ ವಂದನಾ ಜೋಸೆಫ್, ವಂದನಾ ಫ್ರಾನ್ಸಿಸ್ ಮತ್ತು ಪ್ರೀತಿ ಮೇರಿಯವರನ್ನ ಆರೋಪ ಮುಕ್ತಗೊಳಿಸಬೇಕು. ಈ ನಿರ್ದೋಷಿಗಳನ್ನ ಅನ್ಯಾಯಯುತವಾಗಿ ಬಂಧಿಸಿ ಅವರಿಗೆ ಕಿರುಕುಳ ನೀಡಿದ್ದಾರೆ. ಇಂತಹ ಕೃತ್ಯಗಳು ಹೊಸದೇನಲ್ಲ. ಕ್ರೈಸ್ತರಿಗೆ ಹಾಗೂ ಅಲ್ಪಸಂಖ್ಯಾತರಿಗೆ ನಡೀತಾ ಇರುವಂತಹ ಇಂತಹ ಕೃತ್ಯಗಳು ಕೂಡಲೇ ನಿಲ್ಲಬೇಕು. ಅವರು ಮಾಡುವಂತಹ ಸೇವೆಗೆ ಅವರಿಗೆ ಪ್ರೋತ್ಸಾಹ ನೀಡಬೇಕು. ಅದೇ ರೀತಿ ಇಲ್ಲ ಸಲ್ಲದ ಅಪವಾದಗಳನ್ನು ಹೊರಿಸಿ ಅವರಿಗೆ ಕಿರುಕುಳ ನೀಡುವುದನ್ನು ಖಂಡಿತ ನಿಲ್ಲಿಸಬೇಕು, ತಕ್ಷಣವೇ ನಿಲ್ಲಿಸಬೇಕಂತೇಳಿ ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಆನೇಕಲ್ನ ಆ ಕ್ರೈಸ್ತ ಸಮುದಾಯ ಇಲ್ಲಿ ಪ್ರತಿಭಟಿಸಿ ನಂತರ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಳ್ಳಲಾಗಿರುವ ಪ್ರೊಟೆಸ್ಟ್ ಕಡೆ ನಾವು ಹೊರಟಿದ್ದೇವೆ. ಇದು ನಮ್ಮ ಕೇವಲ ಕಳಕಳಿ. ದಯವಿಟ್ಟು ಇಂತಹ ಕೃತ್ಯಗಳನ್ನು ದಯವಿಟ್ಟು ಬೇಗ ನಿಲ್ಲಿಸಿ ಅಂತ ಹೇಳಿ ಕೇಳ್ಕೊಳ್ತೇವೆ. ಪ್ರತಿಭಟನೆಗೆ ಬಂದು ಸಹಕರಿಸಿದಂತಹ ಈ ಆನೇಕಲ್ ಸಂತ ಜೋಸೆಫರ ಕಥೋಲಿಕ ಧರ್ಮಸಭೆಯ ಎಲ್ಲ ವ್ಯಕ್ತಿಗಳಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಇಲ್ಲಿ ಸಂತ ಜೋಸೆಫರ ಶಾಲೆಯ ಸಿಸ್ಟರ್ಸ್ ರವರಿದ್ದಾರೆ, ಹಾಗೆ ಲಿಟಲ್ ಫ್ಲವರ್ ಇನ್ನೋವೇಟಿವ್ ಶಾಲೆಯ ಸಿಸ್ಟರ್ಸ್ ರವರಿದ್ದಾರೆ. ಅದೇ ರೀತಿ ಇಲ್ಲಿ ನಮ್ಮೊಂದಿಗೆ ಇರ್ತಕ್ಕಂತಹ ಸಂತ ಜೋಸೆಫರ ಕಾಲೇಜಿನ ಫಾದರ್ಸ್ರವರು, ಈ ಧರ್ಮ ಕೇಂದ್ರಕ್ಕೆ ಸೇರಿದಂತಹ ಎಲ್ಲ ಸಭಿಕರು ಇಲ್ಲಿ ಬಂದು ನಾವು ಪ್ರತಿಭಟಿಸ್ತಾ ಇರುವ ಉದ್ದೇಶ ಒಂದೇ, ಇಂತಹ ಕೃತ್ಯಗಳು ಇನ್ನು ಮುಂದೆ ಆಗಬಾರ್ದು ಅಂತೇಳಿ ನಾವು ಇದನ್ನು ಖಂಡಿಸಿ ಸೈಲೆಂಟ್ ಅಂದರೆ ನಾವು ಮೌನ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೇವೆ. ಧನ್ಯವಾದಗಳು. ಕ್ರೈಸ್ತ ಧರ್ಮದವರು ಸೇವೆಗೆ ಹೆಸರುವಾಸಿಯಾದವರು. ಮುಖ್ಯವಾಗಿ ಕಥೋಲಿಕ ಧರ್ಮಸಭೆಯಲ್ಲಿ ಅನೇಕ ಕಡೆ ಪ್ರಪಂಚದಾದ್ಯಂತ ಸೇವೆ ಮಾಡ್ಕೊಂಡು ಬಂದಿದ್ದೇವೆ. ಇತ್ತೀಚೆಗೆ ಭಾರತದ ಕೆಲವೊಂದು ಕಡೆಗಳಲ್ಲಿ ಕ್ರೈಸ್ತರ ಮೇಲೆ ಇಲ್ಲ ಸಲ್ಲದ ಅಪವಾದ ಹೊರಿಸಿ ಅವರ ಮೇಲೆ ಹಲ್ಲೆಗಳು ನಡೀತಾ ಇದ್ದಾವೆ. ಇತ್ತೀಚೆಗಷ್ಟೇ ಛತ್ತೀಸ್ಗಢದಲ್ಲಿ ಜುಲೈ 25ನೇ ತಾರೀಕು ಸಿಸ್ಟರ್ ವಂದನಾ ಫ್ರಾನ್ಸಿಸ್ ಮತ್ತು ಸಿಸ್ಟರ್ ಪ್ರೀತಿ ಮೇರಿ ಇವರ ಮೇಲೆ ಇಲ್ಲ ಸಲ್ಲದ ಆರೋಪ ಹೊರಿಸಿ ಹ್ಯೂಮನ್ ಟ್ರಾಫಿಕಿಂಗ್ ಮತ್ತು ಫೋರ್ಸ್ಡ್ ಕನ್ವರ್ಷನ್, ಅಂದರೆ ಮತಾಂತರ ಮಾಡ್ತಿದ್ದಾರೆ ಅನ್ನುವಂಥ ಅಪವಾದ ಹೊರಿಸಿ ಅವರನ್ನು ಬಂಧಿಸಲಾಗಿದೆ. ಇಂತಹ ಹೇಯ ಕೃತ್ಯಗಳನ್ನು ಖಂಡಿಸ್ತಾ ಇದ್ದೇವೆ. ಇಂತಹ ಕೆಲಸಗಳು ನಿಲ್ಲಬೇಕು. ಇಲ್ಲ ಸಲ್ಲದ ಅಪವಾದಗಳನ್ನು ಹೊರಿಸಿ ಕ್ರೈಸ್ತರ ಮೇಲೆ ಹಾಗೂ ಇನ್ನಿತರ ಅಲ್ಪಸಂಖ್ಯಾತ ಸಮುದಾಯದವರ ಮೇಲೆ ಮಾಡ್ತಾ ಇರ್ತಕ್ಕಂತಹ ಇಂತಹ ದುಷ್ಕೃತ್ಯಗಳು ನಿಲ್ಲಬೇಕು ಅನ್ನುವುದನ್ನು ನಾವು ಖಂಡಿಸಿ, ಆನೇಕಲ್ಲಿನ ಸಂತ ಜೋಸೆಫರ ಕಥೋಲಿಕ ಕ್ರೈಸ್ತ ಸಮುದಾಯದ ಪರವಾಗಿ ನಾವು ಈ ಒಂದು ಪ್ರೊಟೆಸ್ಟನ್ನು, ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲ ಧರ್ಮೀಯರು ನಾವು ಸಹೃದಯಗಳೇ ಆಗಿ ಬದುಕಿದ್ದಲ್ಲಿ ಮಾತ್ರ ಸಮಾಜ ಕಲ್ಯಾಣ ಸಾಧ್ಯ. ಅದಕ್ಕೋಸ್ಕರ ಸೇವೆ ಮಾಡುತ್ತಿರುವವರ ಕೈಗಳನ್ನು ಕತ್ತರಿಸಬೇಡಿ, ಅವರಿಗೆ ಪ್ರೋತ್ಸಾಹ ನೀಡಿ. ಪ್ರೋತ್ಸಾಹ ನಿಲ್ಲದೇ ಇದ್ರು, ನೋಡದೇ ಇದ್ರೂ ಪರವಾಗಿಲ್ಲ, ಸುಮ್ಮನಿರಿ. ಆದರೆ ಇಂತಹ ಹೇಯ ಕೃತ್ಯಗಳನ್ನು ಮಾಡಬೇಡಿ ಅಂತೇಳಿ ನಾವು ಈ ಪ್ರೊಟೆಸ್ಟನ್ನು, ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಧನ್ಯವಾದಗಳು.
ಛತ್ತೀಸ್ಗಢದಲ್ಲಿ ನಮ್ಮ ಸಿಸ್ಟರ್ಸ್ಗಳಾದ ವಂದನಾ ಫ್ರಾನ್ಸಿಸ್ ಮತ್ತು ಸಿಸ್ಟರ್ ಪ್ರೀತಿ ಮೇರಿ ಅವರ ಒಂದು ಬಂಧನವಾಗಿದೆ. ಆಧಾರರಹಿತ ಒಂದು ಬಂಧನ ಆಗಿರೋದ್ರಿಂದ ಇವತ್ತು ಇಡೀ ದೇಶಾದ್ಯಂತ ಅವರ ಪರವಾಗಿ ಎಲ್ಲ ಕ್ರೈಸ್ತ ಧರ್ಮಗಳು, ಕ್ರೈಸ್ತ ಸಂಘಟನೆಗಳು, ಎಲ್ಲ ಧಾರ್ಮಿಕ ಕೇಂದ್ರಗಳಿರುವಂಥ ಎಲ್ಲ ಸಿಸ್ಟರ್ಸು, ಫಾದರ್ಸು ಮತ್ತು ಎಲ್ಲ ಕ್ರೈಸ್ತ ಭಕ್ತಾದಿಗಳು ಸೇರಿ ಇವತ್ತು ಫ್ರೀಡಮ್ ಪಾರ್ಕಲ್ಲಿ ಅವರ ಒಂದು ಬಿಡುಗಡೆಗಾಗಿ ನಾವು ಇವತ್ತು ಒಂದು ಹೋರಾಟ ಮಾಡ್ತಾ ಇದ್ದೇವೆ. ಅತಿ ಶೀಘ್ರದಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅವರನ್ನು ಮುಕ್ತಗೊಳಿಸಿ ಅವರನ್ನು ಬಿಡುಗಡೆ ಮಾಡಬೇಕೆಂದು ನಾವು ಈ ಮೂಲಕ, ಈ ಮೌನ ಪ್ರತಿಭಟನೆ ಮೂಲಕ ನಾವು ಅವರನ್ನು ಒಂದು ಮನವಿ ಮಾಡಿಕೊಳ್ತಾ ಇದ್ದೇವೆ.
ಶಿಕ್ಷಣ ಸೇವೆ ಮತ್ತು ಧಾರ್ಮಿಕ ಸೇವೆಯಲ್ಲಿ ಹೆಸರುವಾಸಿಯಾದಂತಹ ಕ್ರೈಸ್ತ ಧರ್ಮ ಇಡೀ ದೇಶದಲ್ಲಿ ಸೇವೆಯನ್ನು ಮಾಡಲು ಮುಂದೆ ಬಂದು ಅನೇಕ ವರ್ಷಗಳಿಂದ ಇಂಥ ಸೇವೆಯಲ್ಲಿ ತಮ್ಮ ಜೀವನವನ್ನೇ ಪಣತೊಟ್ಟು ಸೇವೆಗಾಗಿ ನಿಂತಿರುವ ಈ ಧಾರ್ಮಿಕ ವರ್ಗದ ಸಿಸ್ಟರ್ಸ್ರವರನ್ನು, ಅವರು ತಮ್ಮ ಜೀವನವನ್ನು ಬದಿಗೊಟ್ಟು ಸೇವೆಯಲ್ಲಿ ನಿರತರಾಗಿರುವ ಇವರನ್ನು ಯಾವುದೇ ಒಂದು ಆಧಾರವಿಲ್ಲದೆ ಮತಾಂತರ ಮಾಡುತ್ತಿದ್ದಾರೆ ಎಂಬುದಾಗಿ ಅವರ ಮೇಲೆ ಆರೋಪ ಹೊರಿಸಿ ಅವರನ್ನು ಅರೆಸ್ಟ್ ಮಾಡಿರುವ ವಿಷಯವನ್ನು ಖಂಡಿಸಿ, ನಾವು ತೀವ್ರವಾಗಿ ಖಂಡಿಸಿ ಅವರನ್ನು ಬಿಡುಗಡೆ ಮಾಡಬೇಕೆಂದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ತನಕ ಈ ವಿಷಯವು ಮುಟ್ಟುವ ತನಕ ನಾವು ನಿರಂತರ ಹೋರಾಟ ಮಾಡುತ್ತೇವೆಂದು ಮನವಿ ಮಾಡುತ್ತೇವೆ. ಇವರನ್ನು ಆದಷ್ಟು ಬೇಗ ಬಿಡುಗಡೆಗೊಳಿಸಬೇಕೆಂದು ನಾವು ಕೇಳಿಕೊಳ್ಳುತ್ತೇವೆ.